ನಾವೇನೋ ಕಾಡು ಪ್ರಾಣಿಗಳು ಕಾಣ್ತಾ ಇದೀವ? ನಾವು ಮನುಷ್ಯರೇ ಸ್ವಾಮಿ. ನಮ್ಮಲ್ಲಿ ಎಸ್ ಬ್ಯಾಕ್ವರ್ಡ್ ಕ್ಲಾಸ್, ಬ್ಯಾಕ್ವರ್ಡ್ನೆಸ್ ಇದೆ ನಮ್ಮಲ್ಲಿ. ನಾವು ನಿಮ್ಮ ಜೊತೆಗೆ ಬರಬೇಕು ಅಂತ ಆಸೆ ಪಡ್ತೀವಿ. ನಾವು ಮೇನ್ ಸ್ಟ್ರೀಮ್ ಅಲ್ಲಿ ಬರಬೇಕು ಅಂತಿದೀವಿ. ಇವತ್ತಿನ ದಿವಸ ನೀವು ನೋಡಿರ್ಬೋದು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನೋಡಿ, this is not ನೀವು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತೀರಾ. ನೀವು ಎಷ್ಟು ಜನ ಪಾರ್ಲಿಮೆಂಟ್ ಮೆಂಬರ್ ಇದ್ರಿ BJPನವರು? 300+ parliament member ಇದ್ದಾರೆ. ಒಬ್ರಾದ್ರು ಇದ್ದಾರಾ? ನಿಮ್ ಪಾರ್ಟಿಯಲ್ಲಿ ಇರೋರ್ಗೆ ಯಾರಿಗೆ ಮಾಡಿದ್ರಿ ನೀವು? ಒಬ್ರಾದ್ರು ಇದ್ದಾರಾ ತೋರ್ಸ್ಕೊಳ್ಳೋದಿಕ್ಕೆ? So why you want to keep us in dark? Why you treat us like this? ಯಾಕೆ ಈ ರೀತಿ ಟ್ರೀಟ್ ಮಾಡ್ತೀರಾ ನಮ್ಮನ್ನ? ಸೊ ಇವತ್ತಿನ ದಿವಸ ನಾವು ಸಮಾಜದಲ್ಲಿ ಸಮಾನತೆ ಬರಬೇಕು, ಸಮಾಜದಲ್ಲಿ ಪ್ರತಿಯೊಬ್ಬರು ಎಲ್ಲರಿಗೂ ಆ ಬೆನಿಫಿಟ್ ಸಿಗಬೇಕು, ಸಮಾಜದಲ್ಲಿ ಪೊಲಿಟಿಕಲ್ ಈಕ್ವಾಲಿಟಿ ಇರಬೇಕು, ಎಕನಾಮಿಕ್ ಈಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ, ಎಜುಕೇಶನಲ್ಲಿ ಎಕನಾಮಿಕಲಿ ಎಜುಕೇಶನಲ್ಲಿ ಈಕ್ವಾಲಿಟಿ ಬರಬೇಕು ಅಂತ ಹೇಳಿದ್ರೆ, ಸಮಾನತೆ ಬರಬೇಕು ಅಂತ ಹೇಳಿದ್ರೆ, ಇಂಥ ಸಂದರ್ಭದಲ್ಲಿ ಅವಕಾಶ ಸಿಕ್ಕಿದಾಗ we have to bring them up, main stream ಅಲ್ಲಿ ತರಬೇಕು. ಮೇನ್ ಸ್ಟ್ರೀಮ್ ಅಲ್ಲಿ ತರ್ಲಿಕ್ಕಾಗಿ ಆವಾಗ ಸರ್ಕಾರ ಕೆಲವು ಬೆನಿಫಿಟ್ಸ್ ಅವ್ರಿಗೆ ಕೊಡಬೇಕು. ಇವತ್ತು ನೀವು ತೆಗೆದು ನೋಡಿ ಪುಸ್ತಕ, ಹೆಚ್ಚಾಗಿ 90%, 70% ಇದರಲ್ಲಿ ಎಫರ್ಟ್ ಮಾಡಿರ್ತಕ್ಕಂಥದ್ದು ಎಜುಕೇಶನ್ ಅಲ್ಲಿ ಎಫರ್ಟ್ ಮಾಡಿದ್ದೀವಿ. ಅದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಸ್ಕೂಲ್ ಇರ್ಬೋದು, ಇಲ್ಲ ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ಇರ್ಬೋದು, ಇಲ್ಲ ನಮ್ಮ ಹಾಸ್ಟೆಲ್ಗಳಿರ್ಬೋದು, ಇಲ್ಲ ಸ್ಟಾರ್ಟ್ಅಪ್ಸ್ ಬಂದು ಹೊಸದಾಗಿ ಬಂದು ಬರ್ತಾ ಅವ್ರಿಗೆ ಸೀಡ್ ಮನಿ ಕೊಡೋದಾಗಿರ್ಬೋದು. ಆ ರೀತಿ ಸ್ಕಾಲರ್ಶಿಪ್, ಸ್ಕಾಲರ್ಶಿಪ್ ಸಿಕ್ಕೋದನ್ನು 1000 ರೂಪಾಯಿ, ಆ 1000 ರೂಪಾಯಿ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಸ್ಕೂಲ್ ಕಳಿಸ್ತಾರೆ. The lowest literacy rate ಯಾವ್ದಾದ್ರು ಒಂದು ಸಮಾಜದಲ್ಲಿ ಇದ್ರೆ ಅದು that is minorities. So ಹಾಗಾಗಿ this is a effort to bring them into main stream. So ಅದಕ್ಕೆ ನೀವು ಸ್ವಾಗತ ಮಾಡಬೇಕು, ನೀವು ಅಪ್ರಿಷಿಯೇಟ್ ಮಾಡಬೇಕು. ನೋಡಪ್ಪ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಸರ್ಕಾರ ಕರೆಕ್ಟ್ ಆಗಿ ಒಂದು ದಿಟ್ಟಿಜೆಯನ್ನು ಇಟ್ಕೊಂಡು ಈ ಸಮಾಜಕ್ಕೆಲ್ಲ ಮುಂದೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ಬಿಟ್ಟು. ಇವತ್ತಿನ ದಿವಸ ನಿನ್ನೆ ಲೋಯರ್ ಹೌಸಲ್ಲಿ ಈ ರಿಸರ್ವೇಶನ್ 2B ಸುಮಾರು 30 ವರ್ಷದಿಂದ ನಡೀತಾ ಇದೆ. ಇವತ್ತು 94 ಅಲ್ಲಿ ಬಂದಿರತಕ್ಕಂಥದ್ದು. ಚಿನ್ನಪ್ಪ ರೆಡ್ಡಿ ಕಮಿಷನ್ ಅವ್ರ ಅಧ್ಯಯನ ಮಾಡಿ ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಆವಾಗ ಘೋಷಣೆ ಮಾಡಿರ್ತಕ್ಕಂಥದ್ದು 2B 4%. ಅದನ್ನ ಇವತ್ತಿನ ದಿವಸ ನಿನ್ನೆ ಲೋಯರ್ ಹೌಸ್ ಅಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿದೆ ಅದರ ಬಗ್ಗೆ. ಯಾಕೆ ನಾವು ನಿಮ್ಗೆ ನಿಮ್ಮ ಮಂತ್ ನಿಮ್ಮ ನಿಮ್ಗೆಲ್ಲ ನಾವು ಯಾವ ರೀತಿ ಕಾಣ್ತೀವಿ? ನಾವು ಏನೋ ಕಾಡು ಪ್ರಾಣಿಗಳು ಕಾಣ್ತಾ ಇದೀವ? ನಾವು ಮನುಷ್ಯರೇ ಸ್ವಾಮಿ. ನಮ್ಮಲ್ಲಿ ಎಸ್ ಬ್ಯಾಕ್ವರ್ಡ್ ಕ್ಲಾಸ್, ಬ್ಯಾಕ್ವರ್ಡ್ನೆಸ್ ಇದೆ ನಮ್ಮಲ್ಲಿ. ನಾವು ನಿಮ್ಮ ಜೊತೆಗೆ ಬರಬೇಕು ಅಂತ ಆಸೆ ಪಡ್ತೀವಿ. ನಾವು ಮೇನ್ ಸ್ಟ್ರೀಮ್ ಅಲ್ಲಿ ಬರಬೇಕು ಅಂತಿದೀವಿ.